ಇನ್ನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ರಾಜಣ್ಣ ಹೇಳಿಕೆ ವಿಚಾರವಾಗಿ ಅವ್ರು ದೊಡ್ಡವರು, ನಾವು ದೊಡ್ಡವ್ರ ಬಗ್ಗೆ ಮಾತನಾಡಲ್ಲ, ಅವರು ನಮ್ಮ ಪಕ್ಷದ ಹಿರಿಯ ನಾಯಕರು, ಅವ್ರ ಬಗ್ಗೆ ನಾನೇನ್ ಕಾಮೆಂಟ್ ಮಾಡ್ಲಿ ಹೇಳಿ ಅಂತ ಮೈಸೂರಿನಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ.
ಸರ್, ಈಗ ರಾಜಣ್ಣ ಅವರು ಡೆಲ್ಲಿಗೆ ಹೋಗಿದ್ದಾರೆ, ಅಧ್ಯಕ್ಷರ ಬದಲಾವಣೆ ವಿಚಾರ ಚರ್ಚೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳೋದು.
ದೊಡ್ಡವ್ರ ಬಗ್ಗೆ ನಾನು ಮಾತಾಡೋದು ಬೇಡ. ಅವೆಲ್ಲ ನಮ್ಮ ಸೀನಿಯರ್ ಲೀಡರ್ಸು, ನಾವೆಲ್ಲ ಇನ್ನೂ ಕಾರ್ಯಕರ್ತರು.
ಸರ್, ಈಗ ರಾಜಣ್ಣ ಅವರು ಡೆಲ್ಲಿಗೆ ಹೋಗಿದ್ದಾರೆ, ಅಧ್ಯಕ್ಷರ ಬದಲಾವಣೆ ವಿಚಾರ ಚರ್ಚೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳೋದು.
ದೊಡ್ಡವ್ರ ಬಗ್ಗೆ ನಾನು ಮಾತಾಡೋದು ಬೇಡ. ಅವೆಲ್ಲ ನಮ್ಮ ಸೀನಿಯರ್ ಲೀಡರ್ಸು, ನಾವೆಲ್ಲ ಇನ್ನೂ ಕಾರ್ಯಕರ್ತರು.
ಸರ್, ಈಗ ರಾಜಣ್ಣ ಅವರು ಡೆಲ್ಲಿಗೆ ಹೋಗಿದ್ದಾರೆ.
ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಹರೀಶ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್, ಒಂದ್ ಕಡೆ ಗುಂಪು ಗುಂಪಾಗಿ ದೆಹಲಿಯತ್ತ ಪ್ರಯಾಣ ಬೆಳೆಸಿದ್ದಾಯ್ತು, ಇದೀಗ ಒಬ್ಬೊಬ್ಬರೇ ನಾಯಕರು ಹೋಗ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಒಂದು ಸೂಪರ್ ಪ್ಲಾನ್ ಕೂಡ ಆಗಿದೆ, ಸಮಾವೇಶದ ಪ್ಲಾನ್. ಅದರ ನಡುವೆನೆ ತಮ್ಮ ಬೇಡಿಕೆಗಳನ್ನ ಹೈಕಮಾಂಡ್ ಮುಂದೆ ಇಡುವಂತ ಒಂದು ಯೋಜನೆಗಳನ್ನ ಹಾಕೊಂಡಾಗಿದೆ. ಹೇಗೆ ಕಾಣಿಸ್ತಾ ಇದೆ ಹರೀಶ್?
ಹೌದು ಚೈತ್ರ, ಕಳೆದ ತಿಂಗಳು ದಲಿತ ನಾಯಕರು ಶಾಸಕರು ಸಭೆ ಸೇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಳ್ಳಲಾಗಿತ್ತು. ಮತ್ತೆ ರಾಜ್ಯದಲ್ಲಿ ಸಭೆಗಳ ರಾಜಕಾರಣ ನಡೀತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಅದನ್ನು ಗಮನಿಸಿತ್ತು. ಮತ್ತೆ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಬಂದಾಗ ಈ ಈ ಒಂದು ದಲಿತ ಶಾಸಕರ ಸಭೆಯನ್ನ ನಿಲ್ಲಿಸಬೇಕು ಅನ್ನುವಂಥ ಮನವಿಯನ್ನ ಮಾಡ್ಕೊಂಡಿದ್ರು. ಸುರ್ಜೇವಾಲ್ ಅವರು ಸೂಚನೆಯನ್ನು ಕೊಟ್ಟರು ಕೂಡ ಪರಮೇಶ್ವರ್ ಅವರಿಗೆ ಕೊಟ್ಟಿದ್ರು, ಸಭೆ ಕೂಡ ನಿಂತೋಗಿತ್ತು. ಇದರಿಂದ ದಲಿತ ನಾಯಕರು ಕೆರಳಿದ್ರು. ಇದನ್ನು ಇಲ್ಲಿಗೆ ಬಿಡಬಾರ್ದು, ನಾವು ಹೋರಾಟವನ್ನು ಮುಂದುವರಿಸಬೇಕು, ನಮ್ಮ ಕಾರ್ಯತಂತ್ರ ಬದಲಾಯಿಸ್ಕೊಳ್ಬೇಕು, ನಮ್ಮ ಹೋರಾಟದ ಶೈಲಿ ಬದಲಾಯಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡಿದ್ರು. ಮೊನ್ನೆ ದಾವಣಗೆರೆಯಲ್ಲಿ ಸೇರಿ ಸಭೆಯನ್ನ ಮಾಡಿದ್ರು. ಆ ಮತ್ತೆ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂತಹ ಪ್ಲಾನ್ ಕೂಡ ಮಾಡಿದ್ರು. ಆ ಪ್ಲಾನ್ ನ ಭಾಗವಾಗಿಯೇ ಸತೀಶ್ ಜಾರಕಿಹೊಳಿ ಅವರು ಮೊದಲು ದೆಹಲಿಗೆ ಬಂದು ಹೈಕಮಾಂಡ್ ನಾಯಕರುಗಳನ್ನ ಭೇಟಿಯಾಗಿದ್ದಾರೆ. ಗುಂಪು ಗುಂಪಾಗಿ ಹೋಗಿ ಚರ್ಚೆ ಮಾಡೋದಕ್ಕಿಂತ ಒಬ್ಬೊಬ್ಬರೇ ಹೋಗಿ ಹೋಗಿ ಹೈಕಮಾಂಡ್ ನಾಯಕರ ಮುಂದೆ ತಮ್ಮ ಅಗತ್ಯತೆಗಳು ಏನು ಅನ್ನುವಂಥದ್ದನ್ನ ಹೇಳ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡಿದ್ರು. ಅದೇ ರೀತಿಯಾಗಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಅವರು ಬೆಂಗಳೂರಿಗೆ ವಾಪಸ್ ತೆರಳಿದ್ದಾರೆ. ಈಗ ರಾಜಣ್ಣ ಅವರು ಬಂದಿದ್ದಾರೆ. ರಾಜಣ್ಣ ಅವರು ಕೂಡ ಇವತ್ತು ವೇಣುಗೋಪಾಲ್ ಅವರ ಭೇಟಿಗೆ ಸಮಯವನ್ನ ಕೇಳಿದ್ದಾರೆ. ಮತ್ತೆ ಇನ್ನಿತರ ನಾಯಕರುಗಳನ್ನ ಕೂಡ ಭೇಟಿಯಾಗುವಂತಹ ಸಾಧ್ಯತೆ ಇದೆ. ಮತ್ತೆ ಇದಾದ ಬಳಿಕ ಪರಮೇಶ್ವರ್ ಅವರು ಕೂಡ ದೆಹಲಿಗೆ ಬರ್ತಾರೆ. ಅವರು ಕೂಡ ಇದೇ ರೀತಿಯಾದಂತಹ ಹೈಕಮಾಂಡ್ ನಾಯಕರುಗಳನ್ನ ಭೇಟಿ ಆಗ್ತಾರೆ. ಯಾಕೆ ಈ ತರದ ಸರಣಿ ದಂಡಯಾತ್ರೆಗಳು ದೆಹಲಿಗೆ ಬಂದು ದಲಿತ ನಾಯಕರು ಯಾಕೆ ಈ ರೀತಿಯಾದಂತಹ ಸಬ ಅಂದ್ರೆ ಹೈಕಮಾಂಡ್ ನಾಯಕರುಗಳನ್ನ ಭೇಟಿ ಮಾಡ್ತಿದ್ದಾರೆ ಅಂತ ನೋಡೋದಾದ್ರೆ, ಒಂದು ಸಮಾವೇಶವನ್ನ ಮಾಡಬೇಕು, ಚಿತ್ರದುರ್ಗದಲ್ಲಿ ದಲಿತ ಸಮಾವೇಶವನ್ನ ಮಾಡಬೇಕು, ಆ ಮೂಲಕ ಒಂದು ಬೇಡಿಕೆಗಳನ್ನ ಮುಂದಿಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವ ರೀತಿಯಾದಂತಹ ಬೇಡಿಕೆ? ಈಗ ಮುಖ್ಯಮಂತ್ರಿ ಸ್ಥಾನ ಬದಲಾಗುತ್ತೆ ಅನ್ನುವಂಥದ್ದಾದ್ರೆ ಅದನ್ನು ದಲಿತರಿಗೆ ಕೊಡಬೇಕು ಅನ್ನುವಂತಹ ಒಂದು ಚರ್ಚೆ ಶುರುವಾಗಿರುವಂಥದ್ದು. ಯಾಕಂದ್ರೆ ಈಗ ನೂರ ಮೂವತ್ತಾರು ನೂರ ಮೂವತ್ತೆಂಟು ಶಾಸಕರಿರ್ತಕ್ಕಂಥ ಇಂತಹ ಸಂದರ್ಭದಲ್ಲಿ ಈಗ ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡದೇ ಇದ್ರೆ ಮತ್ತಿನ್ಯಾವಾಗ ಕೊಡ್ ಕೊಡಬೇಕು ಅನ್ನುವಂತಹ ಪ್ರಶ್ನೆ ಎದ್ದಿರುವಂತಹದ್ದು. ಈಗ ಒಂದು ಅವಕಾಶ ಸಿಕ್ಕಿದೆ, ರಾಹುಲ್ ಗಾಂಧಿ ಅವರು ಈ ಅವಕಾಶವನ್ನ ಈಡೇರಿಸಬೇಕು ಮತ್ತೆ ರಾಹುಲ್ ಗಾಂಧಿ ಅವರು ದಲಿತರಿಗೆ ಒಂದು ಚಾನ್ಸ್ ಅನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಹೀಗಾಗಿ ಎಸ್ ಸಿ ಎಸ್ ಟಿ ಸಮಾವೇಶದ ಸಮಾವೇಶವನ್ನ ಕರ್ನಾಟಕದಲ್ಲಿ ಮಾಡಿದ್ದೆ ಆದಲ್ಲಿ ಸಾಕಷ್ಟು ವಿಷಯಗಳನ್ನ ಸಮಾವೇಶದಲ್ಲಿ ಮುಂದಿಡಬಹುದು, ರಾಹುಲ್ ಗಾಂಧಿ ಅವರ ಮುಂದಿಡಬಹುದು, ಮತ್ತೆ ಸಾಕಷ್ಟು ವಿಚಾರಗಳು ಚರ್ಚೆಗೆ ಬರ್ತ ಬರ್ತವೆ ಅನ್ನುವಂಥದ್ದು. ಒಂದು ಜಾತಿ ವರದಿ, ಜಾತಿ ಗಣತಿ ವರದಿ ಮಂಡನೆ ಆಗಬೇಕಾಗಿದೆ, ಇದರ ಹಕ್ಕೊತ್ತಾಯವನ್ನ ಮಾಡುವಂತಹದ್ದು. ಮತ್ತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ಕೂಗು ಕೂಡ ಎದ್ದಿದೆ, ಇದರ ಬಗ್ಗೆ ಕೂಡ ಚರ್ಚೆ ಮಾಡುವಂತಹದ್ದು. ಜೊತೆಗೆ ಮುಖ್ಯಮಂತ್ರಿ ಸ್ಥಾನ ಒಂದು ವೇಳೆ ಬದಲಾವಣೆ ಆಗುತ್ತೆ ಅಂತಂದ್ರೆ ಅದನ್ನ ದಲಿತರಿಗೆ ಕೊಡಬೇಕು ಅನ್ನುವಂತಹ ಒಂದು ಚರ್ಚೆಯನ್ನ ಮಾಡುವಂತಹದ್ದು ಮತ್ತೆ ಹೈಕಮಾಂಡ್ ಮುಂದೆ ಒತ್ತಡವನ್ನ ಹೇರುವಂತದ್ದು, ಈ ಕಾರ್ಯತಂತ್ರವನ್ನ ರೂಪಿಸಿದ್ದಾರೆ. ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಬಂದು ಒಂದು ವೇದಿಕೆಯನ್ನ ಸಿದ್ಧ ಮಾಡಿ ಹೋಗಿದ್ದಾರೆ. ಅದಕ್ಕೆ ಪೂರಕವಾಗಿ ರಾಜಣ್ಣ ಅವರು ಕೂಡ ಇದ್ರ ಬಗ್ಗೆ ಧ್ವನಿಯನ್ನ ಗೂಡಿಸ್ತಾರೆ. ಮತ್ತೆ ಮುಂದೆ ಬರುವಂತಹ ಪರಮೇಶ್ವರ್ ಅವರು ಕೂಡ ಇದರ ಬಗ್ಗೆ ಕೂಡ ಹೆಚ್ಚು ಚರ್ಚೆ ಮಾಡಿ ದಲಿತ ಸಮಾವೇಶ ಮಾಡುವಂತಹ ಒಂದು ಒತ್ತಾಯವನ್ನ ಮಂಡಿಸ್ತಾರೆ.
Okay
ಮತ್ತೆ ಇದಕ್ಕೆ ಹೈಕಮಾಂಡ್ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಪ್ರತಿಕ್ರಿಯಿಸುತ್ತೆ ಮತ್ತೆ ಇದಕ್ಕೆ ವಿರೋಧ ಇರ್ತಕ್ಕಂತಹ ಬಣಗಳು ಯಾವ ರೀತಿಯಾಗಿ ಪ್ರತಿಕ್ರಿಯೆಗಳನ್ನ ಕೊಡ್ತವೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ Chaitra.
okay thank you Harish ಮಾಹಿತಿಗಾಗಿ.